ಗೋಕಾಕ್ ಫಾಲ್ಸ್ ಸುತ್ತಮುತ್ತ ಸಾಕಷ್ಟು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಇವತ್ತೆಲ್ಲ ವೀಕ್ಷಣೆ ಮಾಡಿದ್ದೀವಿ ಮೊದಲನೇದಾಗಿ ಗೋಕಾಕ್ ಫಾಲ್ಸಿನ ಈ ಆ್ಯಕ್ಸೆಸ್ ಏನಿದೆ ಇದಕ್ಕೆ ಸಾಕಷ್ಟು ತಡೆಗೋಡೆಗಳೆಲ್ಲ ಈಗ ಹೋಗಿದೆ ಮೊನ್ನೆ ಟೂ ತೌಸಂಡ್ ನೈನ್ಟೀನ್ ಫ್ಲಡ್ಡಲ್ಲಿ ಅದನ್ನು ಮತ್ತೆ ಕೈಗೆತ್ತಿಕೊಂಡು ಆ ಕಾಮಗಾರಿನ ಇಲ್ಲಿ ಪೂರ್ತಿ ಫೆನ್ಸಿಂಗ್ ಮಾಡಿ ಜನರಿಗೆ ಸಾಕಷ್ಟು ಸುರಕ್ಷತೆಯನ್ನು ಒದಗಿಸಬೇಕು ಜೊತೆಗೆ ಒಳ್ಳೆಯ ಅವರಿಗೆ ವ್ಯೂ ಸಿಗಬೇಕು ಅದನ್ನು ಮಾಡಬೇಕು ಅಂತ ಮೊದಲನೇದಾಗಿ ತಗೊಳ್ತಾ ಇದ್ದೀವಿ ಮತ್ತು ಕೆಳಗಡೆ ಫಾಲ್ಸಿನ ಕೆಳಗಡೆ ಏರಿಯಾದಲ್ಲಿ ನೀರು ಹತ್ರ ಬೋಟಿಂಗ್ ಫೆಸಿಲಿಟಿ ಮತ್ತು ಅಲ್ಲಿ ಜನರಿಗೆ ಸಾಕಷ್ಟು ಈ ಅಮ್ಯೂಸ್ಮೆಂಟ್ ಆ್ಯಕ್ಟಿವಿಟೀಸಿಗೆ ಏನೇನು ಬೇಕೋ ಅದನ್ನು ಮಾಡಬೇಕು ಅಂತೇಳಿ ಇವತ್ತು ಚರ್ಚೆ ಮಾಡ್ತೀವಿ ಮತ್ತು ಈ ಪಾರ್ಕ್ ಇರೋದ್ರಿಂದ ಇಲ್ಲಿ ಭಾಳ ಸುಂದರವಾದ ಒಂದು ಪಾರ್ಕ್ ಇದೆ ಅದರದ್ದು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಲ್ಯಾಂಡ್ಸ್ಕೇಪಿಂಗ್ ಮಾಡಿ ಒಳ್ಳೆ ಜನ ಬರೋ ಜನರಿಗೆ ಅಲ್ಲಿ ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳೋಂಗೆ ಅಲ್ಲಿ ಕೂತ್ಕೊಂಡು ನೋಡೋಕಿರ್ಬೋದು ಮಾಡೋಕಿರ್ಬೋದು ಮನರಂಜನೆ ಏನೇನು ಬೇಕು ಅದನ್ನೆಲ್ಲ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ವೀಕ್ಷಣೆ ಮಾಡಿ ಇವತ್ತು ಡಿಸಿ ಡಿಸಿಷನ್ನ ತಗೊಂಡಿದ್ದೀವಿ ಫಂಡ್ ಇನ್ನು ರಿಲೀಸ್ ಆಗಿಲ್ಲ ಬಜೆಟ್ನಲ್ಲಿ ಬರೀ ಅದನ್ನು ಕೊಟ್ಟಿಲ್ಲ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಒಂದಿಷ್ಟು ಫಂಡ್ಸನ್ನು ಕೊಡ್ತೀವಿ ಅಂತ ಬಟ್ ಇಷ್ಟೇ ನಿಖರವಾಗಿಂತೀನಿ ಪ್ರಾಥಮಿಕ ಚರ್ಚೆ ಹಂತದಲ್ಲಿದೆ ಮುಂದೆ ಅದು ಫೈನಲ್ ಆದ್ಮೇಲೆ ನಿಮಗೆ ಹೌದು ಹೌದು ಅದು ಯಾವ ಹಂತದಲ್ಲಿ ಗೌರ್ಮೆಂಟ್ ಅಲ್ಲಿ ಒಂದು ಹಂತದಲ್ಲಿ ಬಂದು ನಿಂತಿದೆ ಈಗ ಅದನ್ನೇ ಮಾಡಬೇಕು ಬೇರೆ ಯಾವ್ದಾದ್ರು ಇನ್ನೂ ಫೀಸಿಬಲ್ ಆಪ್ಷನ್ಸ್ ಇದೆಯಾ ಅಂತ ಹೇಳಿ ಎರಡನ್ನೂ ಡಿಸ್ಕಸ್ ಮಾಡಿದ್ದೀವಿ ಯಾವುದು ನಮಗೆ ಫೀಸಿಬಲ್ ಆಗುತ್ತೆ ಅಕಾರ್ಡಿಂಗ್ ಟು ಬಜೆಟ್ ಮತ್ತೆ ಮೇಂಟೆನೆನ್ಸ್ ಸಲುವಾಗಿ ಎಲ್ಲದನ್ನು ಗಮನದಲ್ಲಿ ಇಟ್ಕೊಂಡು ಯಾವ್ದು ಫೀಸಿಬಲ್ ಆಗುತ್ತೆ ಅದನ್ನ ಕೈಗೆಟ್ಕೊಳ್ತೀವಿ